ಕೊಟ್ಟ ಮಾತಿನಂತೆ ಇವತ್ತು ಚಾಲನೆಯನ್ನ ನಾವೆಲ್ಲರೂ ಕೂಡ ಕೊಡ್ತಾ ಇದ್ದೀವಿ. ನರೇಂದ್ರ ಮೋದಿಯವರು ಹೇಳಿದ್ರು, ನಾವು ಚುನಾವಣಾ ಪೂರ್ವದಲ್ಲಿ ಈ ಗ್ಯಾರಂಟಿಗಳಿಗೆ ನಾವು ಜನರಿಗೆ ಕೊಟ್ಟಂಥ ವಚನಗಳ ಸಂದರ್ಭದಲ್ಲಿ ಈ ಗ್ಯಾರಂಟಿಗಳನ್ನು ಜಾರಿ ಮಾಡೋಕ್ಕಾಗಲ್ಲ, ಒಂದು ವೇಳೆ ಜಾರಿ ಮಾಡಿದ್ರೆ ಕರ್ನಾಟಕ ಸರ್ಕಾರ ದಿವಾಳಿ ಆಗ್ಬಿಡ್ತದೆ ಆರ್ಥಿಕವಾಗಿ. ಈ ಮಾತುಗಳನ್ನು ಬೇರೆ ಯಾರೂ ಆಡಿರಲಿಲ್ಲ. ಈ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಹೇಳಿದಂಥ ಮಾತುಗಳು ಇವು. ಎಲ್ಲಿ ಹೇಳಿದ್ದದು? ರಾಜಸ್ಥಾನದಲ್ಲಿ. ಒಬ್ಬ ಪ್ರಧಾನಮಂತ್ರಿ ನಾವು ಗ್ಯಾರಂಟಿಗಳನ್ನು ಈ ರಾಜ್ಯದ ಜನತೆಗೆ ಕೊಟ್ಟಾಗ ಅವ್ರು ಹೇಳ್ದಂಥ ಮಾತು ಮಾಡೋಕ್ಕಾಗಲ್ಲ. ಹನ್ನೆರಡು ವರ್ಷ ಮುಖ್ಯಮಂತ್ರಿ, ಹತ್ತು ವರ್ಷ ಪ್ರಧಾನಮಂತ್ರಿ, ಅವ್ರು ಹೇಳಿದಂಥ ಮಾತು ಇದು. ರಾಜ್ಯ ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ. ನರೇಂದ್ರ ಮೋದಿಜಿ, ರಾಜ್ಯ ದಿವಾಳಿ ಆಗಿಲ್ಲ, ಐದು ಗ್ಯಾರಂಟಿಗಳನ್ನ ಬಹಳ ಯಶಸ್ವಿಯಾಗಿ ಜಾರಿಗೊಳಿಸಿದ್ದೇವೆ. ನರೇಂದ್ರ ಮೋದಿಜಿ ಹೇಳ್ತಾ ಇರ್ತಕ್ಕಂಥ ಮಾತು ಇದು, ನಿಮಗೆಲ್ಲ ಗ್ಯಾರಂಟಿಗಳನ್ನು ಕೊಡಬಾರದು ಅಂತ ನರೇಂದ್ರ ಮೋದಿಯವರು ಹೇಳಿದ್ರು. ಆದ್ರೆ ಅವರೇ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ರು ಚುನಾವಣಾ ಸಂದರ್ಭ. ಮಧ್ಯಪ್ರದೇಶದಲ್ಲಿ ಘೋಷಣೆ ಮಾಡಿದ್ರು, ಛತ್ತೀಸ್ಗಢದಲ್ಲಿ ಘೋಷಣೆ ಮಾಡಿದ್ರು, ರಾಜಸ್ಥಾನದಲ್ಲಿ ಘೋಷಣೆ ಮಾಡಿದ್ರು, ತೆಲಂಗಾಣದಲ್ಲಿ ಘೋಷಣೆ ಮಾಡಿದ್ರು. ನರೇಂದ್ರ ಮೋದಿಯವರು ಯಾವುದನ್ನ ನಮಗೆ ಘೋಷಣೆ ಮಾಡಬೇಡಿ ಅಂತ ಹೇಳಿದ್ರು, ಆರ್ಥಿಕವಾಗಿ ದಿವಾಳಿ ಆಗ್ತದೆ ರಾಜ್ಯ ಅಂತ ಹೇಳಿದ್ರು, ಅವರೇ ಘೋಷಣೆ ಮಾಡಿದ್ರು. ನಾನು ಇವತ್ತು ಹೇಳ್ತೇನೆ, ಆರ್ಥಿಕವಾಗಿ ಕರ್ನಾಟಕ ರಾಜ್ಯ ಈ ಗ್ಯಾರಂಟಿಗಳನ್ನ ಜಾರಿ ಮಾಡಿದ ಮೇಲೂ ಸದೃಢವಾಗಿದೆ, ದಿವಾಳಿ ಆಗಿಲ್ಲ. ಇದು ಈ ರಾಜ್ಯದ ಜನತೆಗೆ, ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೆ.
ಏನ್ ದೊಡ್ಡ ಆರ್ಥಿಕ ತಜ್ಞರು ಇವರು, ದಿವಾಳಿ ಆಗ್ಬಿಡ್ತದೆ. ಈ ವರ್ಷ ಐದು ಗ್ಯಾರಂಟಿಗಳಿಗೆ ಖರ್ಚಾಗ್ತಕ್ಕಂಥ ಹಣ ಸುಮಾರು ಮೂವತ್ತೊಂಬತ್ತು ಸಾವಿರ ಕೋಟಿ ರೂಗಳು, ಮೂವತ್ತೊಂಬತ್ತು ಸಾವಿರ ಕೋಟಿ ರೂಗಳು. ಅಷ್ಟನ್ನೂ ಕೂಡ ನಾನು ಮಂಡಿಸಿದಂಥ ಬಜೆಟ್ನಲ್ಲಿ ಅಲೋಕೇಟ್ ಮಾಡಿ ಅವೆಲ್ಲ ಕಾರ್ಯಕ್ರಮಗಳಿಗೂ ಕೂಡ ದುಡ್ಡನ್ನು ಒದಗಿಸಿದ್ದೇವೆ. ಈ ವರ್ಷ ಸುಮಾರು ಇನ್ನೂರೈವತ್ತು ಕೋಟಿ ರೂಪಾಯಿ ಮಾರ್ಚ್ ಎಂಡ್ವರೆಗೆ ಈ yuvanidhi ಕಾರ್ಯಕ್ರಮಕ್ಕೆ ಖರ್ಚಾಗ್ಬೋದು. ಅಷ್ಟು ದುಡ್ಡು ಕೊಟ್ಟಿದ್ದೀವಿ. ಕರ್ನಾಟಕದಲ್ಲಿ ಡಿಗ್ರಿ ಹೋಲ್ಡರ್ಸ್, ನಿರುದ್ಯೋಗಿ ಡಿಗ್ರಿ ಹೋಲ್ಡರ್ಸ್, ಡಿಪ್ಲೊಮಾ ಓದ್ಕೊಂಡು ನಿರುದ್ಯೋಗಿಗಳಾಗಿರೋರು ಒಟ್ಟು ಐದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಯುವಕರಿದ್ದಾರೆ, ಯುವತಿಯರಿದ್ದಾರೆ. ಎಷ್ಟು? ಐದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಇದ್ದಾರೆ. ಇವರು ಪದವಿ, ಎಲ್ಲ ಪದವಿ ಮತ್ತು ಡಿಪ್ಲೊಮಾ ಓದಿರೋರು. ಇವರಲ್ಲಿ ನಲವತ್ತೊಂದು ಅಲ್ಲ ನಾಲ್ಕು ಲಕ್ಷದ ಇಪ್ಪತ್ತೊಂದು ಸಾವಿರ ಗ್ರಾಜ್ಯುಯೇಟ್ಸ್ಗಳಿದ್ದಾರೆ. ನಲವತ್ತೆಂಟು ಸಾವಿರ ಡಿಪ್ಲೊಮಾ ಹೋಲ್ಡರ್ಸ್ ಇದ್ದಾರೆ. ಮಿಸ್ಟರ್ ನರೇಂದ್ರ ಮೋದಿಜಿ, ಇಷ್ಟು ಜನಕ್ಕೆ ಕೊಡುತ್ತೇವೆ. ಮತ್ತೆ ಎರಡು ವರ್ಷದವರೆಗೆ ಮಾತ್ರ ನಾವು ಹೇಳಿರೋದು, ಎರಡು ವರ್ಷಗಳವರೆಗೆ ಕೊಡ್ತೀವಿ. ಆಮೇಲೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಓದಂಥ ವಿದ್ಯಾರ್ಥಿಗಳು, ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಪಾಸಾದಂಥವರು, ನಿರುದ್ಯೋಗಿ ಆದಂಥವ್ರು. ಇದೇ ನಾವು ಹೇಳಿರೋದು. ಮ್ಯಾನಿಫೆಸ್ಟೋನಲ್ಲಿ ವಾಗ್ದಾನ ಕೂಡ ಕೊಟ್ಟಿರೋದು ಇದನ್ನೇ. ವಿರೋಧ ಪಕ್ಷದವರು ಟೀಕೆ ಮಾಡ್ತಾ ಇದ್ರು, ಇನ್ನೂ ಯಾಕೆ ಮಾಡಿಲ್ಲ, ತಕ್ಷಣ ಮಾಡ್ಬಿಡ್ಬೇಕಾಗಿತ್ತು. ನಾವು ವಾಗ್ದಾನ ಕೊಟ್ಟಿದ್ದದ್ದು ಇಪ್ಪತ್ತ್ಮೂರರಲ್ಲಿ ಪಾಸಾದವರು ಆರು ತಿಂಗಳು ಕೆಲಸ ಸಿಕ್ಕದೆ ಹೋದರೆ, ಆರು ತಿಂಗಳಲ್ಲಿ ಕೆಲಸ ಸಿಕ್ಕದೆ ಹೋದರೆ, ನಿರುದ್ಯೋಗಿಗಳಾದರೆ ಅಂತ್ಯವರಿಗೆ ಎರಡು ವರ್ಷಗಳ ಕಾಲ ಕೊಡ್ತೇವೆ. ಈಗ ಆರು ತಿಂಗಳಾಯ್ತು. ನಾವು ಮೇ ಇಪ್ಪತ್ತನೇ ತಾರೀಕು ಅಧಿಕಾರಕ್ಕೆ ಬಂದದ್ದು. ಎರಡು ಸಲ ವಾಗ್ದಾನ ಕೂಡ ಕೊಟ್ಟಿರೋದು ಇದನ್ನೇ.
ವಿರೋಧ ಪಕ್ಷದವರು ಟೀಕೆ ಮಾಡ್ತಾ ಇದ್ರು, ಇನ್ನೂ ಯಾಕೆ ಮಾಡಿಲ್ಲ, ತಕ್ಷಣ ಮಾಡ್ಬಿಡ್ಬೇಕಾಗಿತ್ತು. ನಾವು ವಾಗ್ದಾನ ಕೊಟ್ಟಿದ್ದದ್ದು ಇಪ್ಪತ್ಮೂರರಲ್ಲಿ ಪಾಸಾದವರು ಆರು ತಿಂಗಳು ಕೆಲಸ ಸಿಕ್ಕದೆ ಹೋದ್ರೆ, ಆರು ತಿಂಗಳಲ್ಲಿ ಕೆಲಸ ಸಿಕ್ಕದೆ ಹೋದರೆ, ನಿರುದ್ಯೋಗಿಗಳಾದರೆ ಅಂತ್ಯವರಿಗೆ ಎರಡು ವರ್ಷಗಳ ಕಾಲ ಕೊಡ್ತೇವೆ. ಈಗ ಆರು ತಿಂಗಳಾಯ್ತು. ನಾವು ಮೇ ಇಪ್ಪತ್ತನೇ ತಾರೀಕು ಅಧಿಕಾರಕ್ಕೆ ಬಂದದ್ದು, ಎರಡ್ ಸಾವಿರದ ಇಪ್ಪತ್ತ್ಮೂರು ಮೇ. ಈಗ ಆರು ತಿಂಗಳಾಯ್ತು. ಯಾರಿಗೆ ಕೆಲಸ ಸಿಕ್ಕಿಲ್ಲ, ನಿರುದ್ಯೋಗಿಗಳಾಗಿದ್ದಾರೆ, ಅಂತಹ ನಿರುದ್ಯೋಗಿ ಪದವೀಧರರಿಗೆ, ಡಿಪ್ಲೊಮಾ ಪದವಿ ನಿರುದ್ಯೋಗಿಗಳಿಗೆ, ಅದು ಯುವಕರಿರಲಿ ಯುವತಿಯರಿರಲಿ, ಎಲ್ಲರಿಗೂ ಕೂಡ ಎರಡು ವರ್ಷಗಳ ಕಾಲ ಕೊಡ್ತೀವಿ. ಯಾಕೆ ಎರಡು ವರ್ಷ ಕೊಟ್ಟಿದ್ದೀವಿ ಅಂತಂದರೆ, ಎರಡು ವರ್ಷದಲ್ಲಿ ಅವರು ಉದ್ಯೋಗವನ್ನು ಗಳಿಸ್ಕೋಬೇಕು. ಮತ್ತೆ ಅವರು ಉದ್ಯೋಗ ಗಳಿಸ್ಕೊಳ್ಳಿಕ್ಕೆ ಬರೀ ನಾವು ಭತ್ಯೆ ಕೊಟ್ಬಿಟ್ಟು ಅಷ್ಟೇ ಸುಮ್ಮನಾಗಲ್ಲ, ತರಬೇತಿನೂ ಕೂಡ ಕೊಡ್ತೀವಿ. ಕೌಶಲ್ಯ ಅಭಿವೃದ್ಧಿ ಇಲಾಖೆಯಿಂದ ತರಬೇತಿನೂ ಕೂಡ ಕೊಡ್ತೀವಿ. ಮತ್ತೆ ಅರ್ಜಿ ಹಾಕಕ್ಕೆ ದುಡ್ಡಿರಲಿಲ್ಲ. ಅನೇಕ ಜನ ವಿದ್ಯಾರ್ಥಿ ನಿರುದ್ಯೋಗಿಗಳಿಗೆ ಅರ್ಜಿ ಹಾಕಕ್ಕೆ ದುಡ್ಡಿರಲಿಲ್ಲ. ಅದಕ್ಕೆ ಉಚಿತವಾಗಿ ಅರ್ಜಿ ಹಾಕ್ತಕ್ಕಂಥ ಕೂಡ ಮಾಡ್ಕೊಟ್ಟಿದ್ದೀವಿ. ಉಚಿತವಾಗಿ ಕೂಡ ಅರ್ಜಿ ಹಾಕ್ಬೇಕು. ಒಂದು ವೇಳೆ ಎರಡು ವರ್ಷದೊಳಗಡೆ ಕೆಲಸ ಸಿಕ್ಬಿಟ್ರೆ, ಅದು ಸರ್ಕಾರಿ ಕೆಲಸ ಇರ್ಬೋದು, ಖಾಸಗಿ ಕೆಲಸ ಇರ್ಬೋದು, ಅಂಥವ್ರಿಗೆ ನಿಲ್ಲಿಸ್ಬಿಡ್ತೀವಿ. ಸಿ ಯಾಕಂತಂದ್ರೆ ಸ್ಪಷ್ಟವಾಗಿರ್ಬೇಕು. ಯುವಕ ಯುವತಿಯರಿಗೂ ಕೂಡ ಇದು ಅರ್ಥ ಆಗ್ಬೇಕು, ಈ ರಾಜ್ಯದ ಜನರಿಗೆ ಅರ್ಥ ಆಗ್ಬೇಕು, ಏನು ಈ ಕಾರ್ಯಕ್ರಮ yuvanidhi ಅಂತಕ್ಕಂಥ ಕಾರ್ಯಕ್ರಮ ಏನು ಅಂತಕ್ಕಂಥದ್ದು ಗೊತ್ತಾಗ್ಬೇಕು. ಇವ್ರು ಟೀಕೆ ಮಾಡೋರು, ಇದು ನರೇಂದ್ರ ಮೋದಿಯವರು ಹೇಳಿದ್ರು, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ, ಮಾಡಿದ್ರ? ನಾನು ಕೇಳ್ತೀನಿ ಯುವಕ ಯುವತಿಯರಿಗೆ, ನಿರುದ್ಯೋಗಿಗಳಿಗೆ, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ. ಐದು ವರ್ಷ ಆಯ್ತು, ಹತ್ತು ವರ್ಷ ಆಯ್ತು ಪ್ರಧಾನಮಂತ್ರಿಯಾಗಿ, ಎಷ್ಟು ಉದ್ಯೋಗ ಸೃಷ್ಟಿ ಮಾಡಬೇಕಾಗಿತ್ತು? ಇಪ್ಪತ್ತು ಕೋಟಿ ಉದ್ಯೋಗ ಸೃಷ್ಟಿ ಮಾಡಬೇಕಾಗಿತ್ತಲ್ಲ ಮಿಸ್ಟರ್ ನರೇಂದ್ರ ಮೋದಿ. ಮಾತು ತಪ್ಪಿಸ್ಕೊಂಡವ್ರು ಯಾರು? ನಾನಾ ನೀವ? ಮಾತು ತಪ್ಪಿಸ್ಕೊಂಡವರು ಮಿಸ್ಟರ್ ನರೇಂದ್ರ ಮೋದಿಜಿ, ನಾವಲ್ಲ. ನಾವು ಕೊಟ್ಟ ಮಾತಂತೆ ನಡ್ಕೊಂಡಿದ್ದೀವಿ, ಮಾತು ಉಳಿಸ್ಕೊಂಡಿದ್ದೀವಿ. ಇದು ನಮಗೂ ಅವ್ರಿಗೂ ಇರ್ತಕ್ಕಂಥ ವ್ಯತ್ಯಾಸ, ಬಿ ಜೆ ಪಿಯವ್ರಿಗೂ ನಮಗೂ ಇರ್ತಕ್ಕಂಥ ವ್ಯತ್ಯಾಸ. ಏನು ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ ತಕ್ಷಣ ನಮ್ಮ ಯುವಕ ಯುವತಿಯರು ಮೋದಿ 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 ಅನ್ನೋರು.
ಮೋದಿ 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 ಕೊಟ್ರ ಉಳಿಸ್ಕೊಂಡ್ರ? ಉಳಿಸ್ಕೊಂಡ್ರೇನ್ರಿ? ಏನ್ ಸುಳ್ಳು ಹೇಳೋದು? ನಾನು ಅದಕ್ಕೆ ಅನೇಕ ಸಾರಿ ಹೇಳಿದ್ದೀನಿ, ಈ ದೇಶ ಕಂಡಂಥ ಪ್ರಧಾನಮಂತ್ರಿಗಳಲ್ಲಿ ನರೇಂದ್ರ ಮೋದಿಯವರಷ್ಟು ಸುಳ್ಳು ಹೇಳದಂಥ ಪ್ರಧಾನಮಂತ್ರಿ ಇವತ್ತಿನವರೆಗೂ ಬಂದಿರಲಿಲ್ಲ. ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಶಿವಮೊಗ್ಗದಲ್ಲಿ ಹನ್ನೆರಡನೇ ತಾರೀಕು ಸುಮಾರು ಒಂದು ಲಕ್ಷ ಒಂದು ಲಕ್ಷ ಯುವಕ ಯುವತಿಯರನ್ನು ಸೇರಿಸಿ, ನಿರುದ್ಯೋಗ ಇರ್ತಕ್ಕಂಥ ಯುವಕ ಯುವತಿಯರನ್ನು ಸೇರಿಸಿ ಅವತ್ತಿನಿಂದಲೇ ಯಾರ್ಯಾರು ರಿಜಿಸ್ಟರ್ ಆಗ್ತಾರೆ, ಯಾರ್ಯಾರು ನೋಂದಾಯಿಸ್ಕೊಳ್ತಾರೆ, ಅವರೆಲ್ಲರಿಗೂ ಕೂಡ ನಿರುದ್ಯೋಗಿ ಗ್ರಾಜ್ಯುಯೇಟ್ಸ್ಗೆ ಮೂರು ಸಾವಿರ ರೂಪಾಯಿ, ನಿರುದ್ಯೋಗಿ ಡಿಪ್ಲೊಮಾ ಹೋಲ್ಡರ್ಸ್ಗೆ ಒಂದೂವರೆ ಸಾವಿರ ರೂಪಾಯಿ. ಇದನ್ನ ಅವತ್ತಿಂದಲೇ ಅವರ ಅಕೌಂಟ್ಗಳಿಗೆ ನೇರವಾಗಿ ಡಿ ಬಿ ಟಿ ಮೂಲಕ ತಲುಪಿಸ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತದೆ. ಅದರಿಂದ ಮಿಸ್ಟರ್ ನರೇಂದ್ರ ಮೋದಿಜಿ, ಐದು ಗ್ಯಾರಂಟಿಗಳನ್ನು ಈಡೇರಿಸಿದ್ದೀವಿ. ನಿಮ್ಮ ಹಿಂದಿನ ಸರ್ಕಾರ ಕೊಟ್ಟಿತ್ತಲ್ಲ ಎರಡ್ ಸಾವಿರದ ಹದಿನೆಂಟರಲ್ಲಿ ಭರವಸೆಗಳನ್ನ, ಎಷ್ಟು ಗ್ಯಾರಂಟಿಗಳು ಈಡೇರಿಸಿದ್ರಿ, ಎಷ್ಟು ಭರವಸೆಗಳನ್ನು ಈಡೇರಿಸಿದಿರಿ ಮಿಸ್ಟರ್ ನರೇಂದ್ರ ಮೋದಿ? ಹೇಳ್ಬೇಕಲ್ಲ. Not even ten percent, not even ten percent. ಅದಕ್ಕೆ ನಾವು ಏನೋ ಓಟ್ಗೋಸ್ಕರ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇಲ್ಲ, ಓಟ್ಗೋಸ್ಕರ ಕಾರ್ಯಕ್ರಮಗಳು ಮಾಡ್ತಾ ಇಲ್ಲ. ಸಮಾಜದಲ್ಲಿರ್ತಕ್ಕಂಥ ನಿರುದ್ಯೋಗ ಸಮಸ್ಯೆ ಇದೆಯಲ್ಲ, ಅದು ಸ್ವಲ್ಪ ಮಟ್ಟಿಗಾರು ಕೂಡ ನಿರುದ್ಯೋಗಿಗಳಿಗೆ ಸಹಾಯಕ ಆಗಬೇಕು ಸರ್ಕಾರ ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ನಿರುದ್ಯೋಗ ದೊಡ್ಡ ಸಮಸ್ಯೆ ಆಗ್ಬಿಟ್ಟದೆ ಇವತ್ತು. ಕೋಟ್ಯಾಂತರ ಯುವಕ ಯುವತಿಯರು ಉದ್ಯೋಗ ಇಲ್ಲದೇನೆ ಕಷ್ಟಪಡ್ತಾ ಇದ್ದಾರೆ. ಎಷ್ಟು ಉದ್ಯೋಗ ನಿರುದ್ಯೋಗಿಗಳಿದ್ದಾರೆ? ನನಗೂ ಮರ್ತು ಬಿಟ್ಟಿದ್ದೀನಿ ನಾನು. ನಮ್ಮ ಪ್ರೊಫೆಸರ್ ಕೇಳಿದ್ರೆ ಅವರು ಯಾಕೆ ಕೇಳ್ತಾ ಇಲ್ಲ. ಹಾ, ಎನಿವೇ ನಿರುದ್ಯೋಗಿಗಳ ಸಂಖ್ಯೆ ಜಾಸ್ತಿ ಇದೆ. ಬಹಳ ನಿರುದ್ಯೋಗಿಗಳು ಯುವಕ ಯುವತಿಯರು ದೇಶದಲ್ಲಿ ರಾಜ್ಯದಲ್ಲಿ ಬಹಳ ಜನ ಇದ್ದಾರೆ.
ಎಲ್ಲರಿಗೂ ಭತ್ಯೆ ಕೊಡೋಕ್ಕಾಗಲ್ಲ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಓದಿದವರು, ಆರು ತಿಂಗಳೊಳಗಡೆ ಕೆಲಸ ಸಿಕ್ಕದೇ ಇದ್ದವರು ಎರಡು ವರ್ಷಗಳವರೆಗೆ ಕೊಡ್ತೀವಿ. ಕೆಲಸ ಸಿಕ್ಕಿದ ಮೇಲೆ ನಿಲ್ಲಿಸ್ಬಿಡ್ತೀವಿ. ಅವ್ರಿಗೆ ಟ್ರೈನಿಂಗೂ ಕೊಡ್ತೀವಿ. ಯಾಕಂದರೆ ಮಾರುಕಟ್ಟೆನಲ್ಲಿ ಎಂಥ ಉದ್ಯೋಗಗಳು ಬೇಕು ಅಂತಕ್ಕಂಥ ಡಿಮ್ಯಾಂಡ್ ಇದೆ, ಅದಕ್ಕೆ ಅನುಗುಣವಾದಂಥ ತರಬೇತಿಯನ್ನು ಈ ಯುವಕ ಯುವತಿಯರಿಗೆ ಕೊಡ್ತೇವೆ. ಏನಪ್ಪ ಅಲ್ಲ, ಮಾರ್ಕೆಟಿನಲ್ಲಿ ಡಿಮ್ಯಾಂಡ್ ಇದೆಯಲ್ಲ, ಎಂಥ ಕೆಲಸ ಬೇಕು ಅಂತ ಉದ್ಯಮದವರಿಗೆ, ಹಾ ಅಂತ್ಯವ್ರಿಗೆ ಕೆಲಸ ಕೊಡ್ತಕ್ಕಂಥದ್ದನ್ನು ಮಾಡ್ತೀವಿ. ಸೊ ಎರಡು ವರ್ಷಗಳ ಒಳಗಡೆ ಉದ್ಯೋಗ ಪಡ್ಕೋಬೇಕು. ಅದಕ್ಕೆ ನಾವು ಅವ್ರನ್ನ ತಯಾರು ಮಾಡ್ತಕ್ಕಂಥದ್ದು, ಟ್ರೈನಿಂಗ್ ಕೊಟ್ಟು ಮಾರುಕಟ್ಟೆಯಲ್ಲಿ ಯಾವ ಥರದ ಕೆಲಸ ಬೇಕಾಗ್ತದೆ ಅಂಥ ಟ್ರೈನಿಂಗ್ನೇ ಕೊಟ್ಟು ಅವ್ರಿಗೆ ಕೆಲಸ ಸಿಗಬೇಕು ಅನ್ನೋ ರೀತಿಯಲ್ಲಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಇದ್ರ ಜೊತೆಗೆ ನಮ್ಮ ರಾಜ್ಯದಲ್ಲಿ ಬಂಡವಾಳ ಹೂಡಿಕೆಗೂ ಕೂಡ ಹೆಚ್ಚು ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಬಂಡವಾಳ ಹೂಡಿಕೆ ಆದರೆ ಎಂಪ್ಲಾಯ್ಮೆಂಟ್ ಜನರೇಟ್ ಆಗುತ್ತೆ, ಎಂಪ್ಲಾಯ್ಮೆಂಟ್ ಜನರೇಟ್ ಆದರೆ ಉದ್ಯೋಗ ಸಿಗ್ತದೆ. ಆದ್ರಿಂದ ನಾವು ಇವತ್ತು ಐವತ್ತು ವರ್ಷಗಳಿಂದ ಕೆಲಸ ಕೊಡಲಿಲ್ಲ. ಬಿಜೆಪಿ ಸರ್ಕಾರ ಬಂದ ಮೇಲಂತೂ ಏನೂ ಕೆಲಸ ಕೊಡಲಿಲ್ಲ. ನಾವು ಮಾತು ಕೊಟ್ಟಿದ್ದೀವಿ, ಸರ್ಕಾರದಲ್ಲಿ ಎಷ್ಟು ಕೆಲಸಗಳು ಖಾಲಿ ಇದ್ದಾವೆ, ಅಗತ್ಯ ಇದ್ದಾವೆ, ಅವೆಲ್ಲರೂ ಕೂಡ ಭರ್ತಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಅದರಲ್ಲೂ ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕ ಹೈದರಾಬಾದ್ ಕರ್ನಾಟಕದಲ್ಲಿ ಖಾಲಿ ಇರ್ತಕ್ಕಂಥ ಎಲ್ಲ ಹುದ್ದೆಗಳನ್ನು ಕೂಡ ಭರ್ತಿ ಮಾಡಿ ನಾವು ಮೂವತ್ತೊಂಬತ್ತು ಸಾವಿರ ಉದ್ಯೋಗಗಳನ್ನು ಭರ್ತಿ ಮಾಡೋದು, ರಿಸರ್ವೇಷನ್ ಕೊಟ್ಟಿದ್ದೀವಿ. ಹಾಗಾಗಿನೇ ಹೈದರಾಬಾದ್ ಕರ್ನಾಟಕದಲ್ಲಿ ಡಾಕ್ಟರ್ಗಳು, ಇಂಜಿನಿಯರ್ಗಳು, ಪ್ರೊಫೆಸರ್ಗಳು, ಟೀಚರ್ಗಳು ಆಗಲಿಕ್ಕೆ ಸಾಧ್ಯ ಆಯಿತು. ಒಟ್ಟಾರೆಯಾಗಿ ನಿರುದ್ಯೋಗದ ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯತಕ್ಕಂಥ ಪ್ರಯತ್ನವನ್ನು, ಆ ಅದನ್ನು ನಿವಾರಣೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ಇದಕ್ಕೆ ಅತ್ಯಂತ ಸಂತೋಷದಿಂದ ಚಾಲನೆಯನ್ನು ಕೊಟ್ಟಿದ್ದೇನೆ. ಯಾಕಂತಂದರೆ ಇವತ್ತು ಬಹಳ ಸಂತೋಷದ ದಿನ. ನಮ್ಮ ಡಿ ಕೆ ಶಿವಕುಮಾರ್ ಹೇಳಿದ್ರು, ಬಹಳ ಸಂತೋಷದ ದಿನ ಇವತ್ತು ನಮಗೆ, ಇಡೀ ಸರ್ಕಾರಕ್ಕೆ ಸಂತೋಷದ ದಿನ.
ಯಾಕಂದರೆ ಉದ್ಯೋಗದ ನಿರು ಉದ್ಯೋಗ ಬಯಸ್ತಕ್ಕಂಥ ಜನರಿಗೆ ಸಹಾಯ ಮಾಡ್ತಕ್ಕಂಥ ದಿನ ಇದೆಯಲ್ಲ, ಅದು ನಿಜಕ್ಕೂ ಕೂಡ ಸಂತೋಷದ ದಿನ ಅಂಥೇಳಿ ಈ ಸಂತೋಷದ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಭಾಳ ಸಂತೋಷ ಪಟ್ಕೊಂಡು ಇವತ್ತು ಈ ಕಾರ್ಯಕ್ರಮಕ್ಕೆ ನಾನು ಅತ್ಯಂತ ಸಂತೋಷದಿಂದ ಚಾಲನೆ ಕೊಟ್ಟಿದ್ದೇನೆ ಅಂತ ಹೇಳ್ತಾ, ಎಲ್ಲ ನಿರುದ್ಯೋಗಿ ಯುವಕ ಯುವತಿಯರು ಇದನ್ನು ಬಳಸ್ಕೋಬೇಕು ಅಂತೇಳಿ ಅವ್ರಿಗೆಲ್ರಿಗೂ ಶುಭ ಕೋರಿ ನಾನು ಮಾತು ಮುಗಿಸ್ತೇನೆ.